ನಮಸ್ಕಾರ ಸ್ನೇಹಿತರೆ, ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ಒಂದು ವಿಡಿಯೋದಲ್ಲಿ ಒಂದಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಪ್ಪ ಅಂತಂದರೆ, ನವಂಬರ್ ಎರಡರಂದು ಎಕ್ಸಾಮನ್ನು ಬರೆದಿದ್ರಿ. ತದನಂತರ ನವಂಬರ್ ನಾಲ್ಕರಂದು ತಾತ್ಕಾಲಿಕವಾದಂಥ ಒಂದು ಕೀ ಆನ್ಸರ್ಗಳನ್ನು ಕೆ ಎ ಕಡೆಯಿಂದ ಬಿಡಲಾಗಿತ್ತು. ಅದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸಿದ ನಂತರ ಅಂತಿಮವಾದಂಥ ಕೀ ಆನ್ಸರ್ಗಳನ್ನು ಬಿಟ್ಟಿದ್ರು. ಜೊತೆಗೆ ಯಾವ ಪ್ರಶ್ನೆಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲಾಗಿತ್ತು ಅಂಥ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ಬದಲಾಯಿಸಿದರೆ ಕೆಲವು ಪ್ರಶ್ನೆಗಳಿಗೆ ಗ್ರೇಸ್ ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಫೈನಲ್ ಆದಂಥ ಒಂದು ಮಾರ್ಕ್ಶೀಟನ್ನು ಕೂಡ ಬಿಡ್ತಾರೆ. ಅದಾದ ನಂತರ ಕೆಸೆಟ್ ರಿಸಲ್ಟ್ ಕೂಡ ಬಿಡ್ತಕ್ಕಂಥದ್ದು. ಅದಕ್ಕೂ ಮುಂಚೆ ನಾವು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪೆಕ್ಟೆಡ್ ಒಂದು ಕಟ್ ಆಫ್ನ ನೋಡ್ತಾ ಹೋಗೋಣ. ಯಾಕೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತಂದರೆ, ಆಫ್ಟರ್ ಗ್ರೇಸ್ ಮಾರ್ಕ್ಸ್ ಅಂದರೆ ಈಗೇನು ಗ್ರೇಸ್ ಮಾರ್ಕ್ಸನ್ನು ಎಲ್ರಿಗೂ ಸಿಕ್ಕಿರ್ತಕ್ಕಂಥದ್ದು. ಅದಾದ ನಂತರ ಸ್ವಲ್ಪ ಸ್ಕೋರ್, ಎಲ್ಲರ ಒಂದು ಸ್ಕೋರ್ ಬದಲಾವಣೆ ಆಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಮ್ಮೆ ಈ ಒಂದು ಎಕ್ಸ್ಪೆಕ್ಟೆಡ್ ಕಟಪ್ನ ನೋಡ್ತಾ ಹೋಗೋಣ. ಯಾಕೆಂತಂದರೆ ಈಗ ಜಿ ಕೆ ಪೇಪರ್ ಸಾಮಾನ್ಯವಾಗಿ ಎಲ್ಲರಿಗೂ ಸಂಬಂಧಪಟ್ಟಂಥ ಒಂದು ಪೇಪರ್ ಆಗಿದ್ದು, ಆ ಒಂದು ಜಿ ಕೆ ಪೇಪರ್ನಲ್ಲಿ ಮೂರು ಪ್ರಶ್ನೆಗಳಿಗೆ ಗ್ರೇಸ್ ಸಿಕ್ಕಿದರೆ ಎರಡು ಪ್ರಶ್ನೆಗಳ ಕೀ ಉತ್ತರಗಳು ಬದಲಾಗಿರ್ತಕ್ಕಂಥದ್ದು. ನೋಡಿ, ಒಬ್ಬ ಒಬ್ಬ ಅಭ್ಯರ್ಥಿಗೆ ಈ ಐದು ಪ್ರಶ್ನೆಗಳು ಏನಾದರೂ ಸಿಕ್ಕಿದ್ರೆ, ಈ ಐದು ಪ್ರಶ್ನೆಗಳು ಅವನಿಗೆ ಸರಿಯಾಗಿದ್ದರೆ, ಅಂದರೆ ಮೂರಂತೂ ಸಹಜವಾಗಿ ಸಿಕ್ಕಿರ್ತವೆ, ಇನ್ನೆರಡು ಆ ಅಭ್ಯರ್ಥಿಗೆ ಸಿಕ್ಕಲ್ಲಿ ಒಟ್ಟು ಐದು ಪ್ರಶ್ನೆಗಳಿಗೆ ಸರಿ ಉತ್ತರ ಆದಂತಾಗುತ್ತೆ. ಅಂದರೆ ಒಟ್ಟಾರೆ ಹತ್ತು ಅಂಕಗಳು ಸಿಗ್ತವೆ. ನೋಡಿ, ಆ ಅಭ್ಯರ್ಥಿ ನೂರ ಐವತ್ತು ಮಾಡಿದರೆ ಈಗ ಬರೀ ಜಿ ಕೆ ಪೇಪರ್ನಿಂದಲೇ ನೂರ ಅರವತ್ತು ಸ್ಕೋರ್ ಆಗಿರ್ತಕ್ಕಂಥದ್ದು. ಮತ್ತು ಅವರ ಒಂದು ಆಪ್ಷನಲ್ ಸಬ್ಜೆಕ್ಟ್ನಲ್ಲಿ ಅಂದರೆ ಎರಡನೇ ಪೇಪರ್ನಲ್ಲಿ ಗ್ರೇಸ್ ಸಿಕ್ಕಿದ್ರೆ ಅಥವಾ ಕೆ ಆನ್ಸರ್ಗಳು ಚೇಂಜ್ ಆಗಿ ಅಲ್ಲಿ ಏನಾದರೂ ಒಂದು ಎರಡು ಮೂರು ಮಾರ್ಕ್ಸ್ಗಳು ಬಂದಿದ್ದರೆ, ಅಲ್ಲಿ ಎರಡು ಬಂದರೆ ನಾಲ್ಕು ಮಾರ್ಕ್ಸ್ ಬಂತು, ಮೂರು ಬಂದಿದ್ದರೆ ಆರು ಮಾರ್ಕ್ಸ್ ಬಂತು. ಹೀಗೆ ಅಂಕಗಳ ಒಂದು ಅಂಕಗಳಲ್ಲಿ ಒಂದಷ್ಟು ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಈ ಒಂದು ವಿಡಿಯೋದಲ್ಲಿ ಏನು ಮಾಡೋಣಪ್ಪ ಅಂತಂದರೆ, ಈ ಹಿಂದಿನ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೆಸೆಟ್ ಕಟ್ ಆಫ್ನೊಂದಿಗೆ ಈ ವರ್ಷದ ಕಟ್ ಆಫ್ನ ನಾವು ನೋಡ್ತಾ ಹೋಗೋಣ. ಅಂದರೆ ಹಿಂದಿನ ವರ್ಷದನ್ನು ತೋರಿಸ್ತೀನಿ, ಅದ್ರ ಜೊತೆಗೆ ಈ ಬಾರಿ ಎಷ್ಟು ಸ್ಕೋರ್ಗೆ ಒಂದು ಕೆಸೆಟ್ ಕ್ಲಿಯರ್ ಆಗ್ಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕೆಸೆಟ್ ಕಟ್ ಆಫ್ ಇದಾಗಿದ್ದು, ಮೊದಲ ವಿಷಯವನ್ನು ನೋಡೋದಾದರೆ ಕಾಮರ್ಸ್. ತಾವಿಲ್ಲಿ ನೋಡ್ಬೋದು, ಏಳ್ನೂರ ತೊಂಬತ್ತು ಜನ ಈ ಒಂದು ಕಾಮರ್ಸ್ ವಿಷಯದಲ್ಲಿ ಕೆಸೆಟ್ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಅಂದರೆ ನಂಬರ್ಸ್ ಆಫ್ ಕ್ಯಾಂಡಿಡೇಟ್ಸ್ ಕ್ವಾಲಿಫೈಡ್ ಅಂದರೆ ಏಳ್ನೂರ ತೊಂಬತ್ತು ಜನರ ಒಂದು ಕೆಸೆಟ್ ಕ್ಲಿಯರ್ ಆಗಿರ್ತಕ್ಕಂಥದ್ದು ಜನರಲ್ನಲ್ಲಿ. ಅದೇ ರೀತಿಯಾಗಿ ಪಿ ಡಬ್ಲ್ಯೂ ಡಿನಲ್ಲಿ ಇಪ್ಪತ್ತೇಳು ಜನರ ಒಂದು ಕೆಸೆಟ್ ಕ್ಲಿಯರ್ ಆಗಿರ್ತಕ್ಕಂಥದ್ದು.
ಈ ವಿಷಯದಲ್ಲಿ ಜಿ ಎಮ್ ಅಭ್ಯರ್ಥಿಗಳು ನೂರ ಐವತ್ತಾರು ಹಾಗೂ ನೂರ ಐವತ್ತಾರಕ್ಕಿಂತ ಯಾರೆಲ್ಲ ಸ್ಕೋರ್ ಮಾಡಿದ್ದಾರೆ ಅವ್ರದ್ದು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕ್ರಮವಾಗಿ S C S T category one, two A, two B, third A, third ಬಿದವರು ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ನಲವತ್ತೆಂಟು, ನೂರ ನಲವತ್ತ್ನಾಲ್ಕು, ನೂರ ನಲವತ್ತೆರಡು, ನೂರ ನಲವತ್ತೆಂಟು, ನೂರ ನಲವತ್ತೆಂಟಕ್ಕೆ ಇದು ಕಟ್ ಆಫ್ ನಿಂತಿರ್ತಕ್ಕಂಥದ್ದು. ಅಂದರೆ ಇಲ್ಲಿಗೆ ಕ್ರಮವಾಗಿ ನೀವು ಜೋಡಿಸ್ಕೊಳ್ಳಿ. ಅಂದರೆ S C S T category one, two A, two B, third A, third B, ಹೀಗೆ ಕೆಟಗರಿ ವೈಸು ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಎಕ್ಸಾಮನ್ನು ಬರೆದಿದ್ದಾರೆ. ಅಂದರೆ ನೂರಕ್ಕೆ ಆರು ಜನರಂತೆ ಕ್ವಾಲಿಫೈ ಆದರೆ ಏಳ್ನೂರ ತೊಂಬತ್ತು ಪ್ಲಸ್ ಈ ಕಡೆ ಇಪ್ಪತ್ತೇಳು ಪಿ ಡಬ್ಲ್ಯೂ ಡಿನಲ್ಲಿ. ಹಾಗಾದರೆ ಆರು ಜನ ಪಾಸ್ ಆಗ್ತಾರೆ ಅಂದರೆ ನೂರು ಜನ ಎಕ್ಸಾಮ್ ಬರೆದಿದ್ದಾರೆ ಅಂತ ಅರ್ಥ. ಇದ್ರ ಮೇಲೆ ನೀವು ಲೆಕ್ಕ ಹಾಕ್ಕೊಂಡ್ರೆ ಎಷ್ಟು ಜನ ಎಕ್ಸಾಮನ್ನು ಬರೆದಿದ್ರು ಅನ್ನೋದು ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದೇ ರೀತಿಯಾಗಿ ಕನ್ನಡ ವಿಷಯವನ್ನು ನೋಡೋದಾದರೆ ಕನ್ನಡ ವಿಷಯದಲ್ಲಿ ಜನರಲ್ ನೋಡ್ಬೋದು ನೂರ ಐವತ್ತೆರಡಕ್ಕೆ ನಿಂತಿದೆ. ಹಾಂ ಸಾರಿ, ಏನಪ್ಪ ಅಂತಂದರೆ ಕಾಮರ್ಸ್ ಈ ವರ್ಷ ಎಷ್ಟಕ್ಕೆ ನಿಲ್ಬೋದು ಅಂತಂದರೆ ಬಹುತೇಕ ಗ್ರೇಸ್ ಅಂಕಗಳು ಸಿಕ್ಕಿರೋದ್ರಿಂದ ಈ ಒಂದು ವಿಷಯದಲ್ಲಿ ನೂರ ಅರವತ್ತು ಜಿ ಎಮ್ ಆಗ್ಬೋದು ಅನ್ನೋಂಥದ್ದು. ನೂರ ಅರವತ್ತು ಹಾಗೂ ನೂರ ಅರವತ್ತಕ್ಕಿಂತ ಯಾರೆಲ್ಲ ಹೆಚ್ಚು ಸ್ಕೋರ್ ಮಾಡಿದರೆ ಅವ್ರದ್ದು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ಬೋದು. ಅದೇ ರೀತಿಯಾಗಿ ಉಳಿದಂತೆ ಎಲ್ಲ ಕೆಟಗರಿಯವರು ನೂರ ನಲವತ್ತಾರರಿಂದ ನೂರ ನಲವತ್ತೆಂಟು ಅಥವಾ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿರ್ತಾರೋ ಅವರೆಲ್ಲರೂ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರುವಂಥದ್ದು. ಇಲ್ಲಿ ನಾನು ಕೇವಲ ಎಸ್ ಸಿ ಎಸ್ ಟಿ ಅಥವಾ ಟು ಎ ಟು ಬಿ ಒಂದು ಯಾವುದೋ ಕೆಟಗರಿಗೆ ನಾನು ಹೇಳ್ತಾ ಇಲ್ಲ, ಇದು ಎಲ್ಲ ಕೆಟಗರಿಗವರಿಗೂ ಸಂಬಂಧಪಟ್ಟಂಥ ವಿಚಾರ. ಅದೇ ರೀತಿಯಾಗಿ ಕನ್ನಡ ವಿಷಯವನ್ನು ನೋಡೋದಾದರೆ ಕನ್ನಡದಲ್ಲಿ ನೂರ ಐವತ್ತೆರಡು ಜಿ ಎಮ್ ಹಾಗೂ ಅಂದರೆ ನೂರ ಐವತ್ತೆರಡು ಹಾಗೂ ನೂರ ಐವತ್ತೆರಡಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗಿದ್ದರೆ ಕ್ರಮವಾಗಿ S C S T category one, two A, two B, third A, third B ಏನಿದೆ ಅವರು ನೂರ ನಲವತ್ತು, ನೂರ ನಲವತ್ತು, ನೂರ ನಲವತ್ತೆರಡು, ನೂರ ನಲವತ್ತೆರಡು, ನೂರ ಮೂವತ್ತೆಂಟು, ನೂರ ನಲವತ್ತ್ನಾಲ್ಕು ಹಾಗೂ ನೂರ ನಲವತ್ತೆಂಟಕ್ಕೆ ಥರ್ಡ್ ಬಿ ಅವರು. ಹೀಗೆ ಇಲ್ಲಿ ತಾವು ಕ್ರಮವಾಗಿ ಅದನ್ನು ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಒಂದು ಸ್ಕೋರ್ ಇರ್ತಕ್ಕಂಥದ್ದು. ಈ ಬಾರಿ ಇದನ್ನು ಕೂಡ ನಾನು ನೂರ ಐವತ್ತ ಎಂಟರಿಂದ ನೂರ ಅರವತ್ತು ಯಾರೆಲ್ಲ ಸ್ಕೋರ್ ಮಾಡಿದ್ರಿ ಅವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಫೋರ್ ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಕೆಟಗರಿಯಲ್ಲಿ ಸೆಲೆಕ್ಟ್ ಆಗ್ಬೋದು. ಅಂದರೆ ಎಲ್ಲ ಕೆಟಗರಿಗವರಿಗೂ ಸಂಬಂಧಪಟ್ಟ ಹಾಗೆ ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಮೂರನೇ ವಿಷಯ ಎಕನಾಮಿಕ್ಸ್. ಎಕನಾಮಿಕ್ಸಲ್ಲಿ ನೋಡ್ಬೋದು ನೂರ ಅರವತ್ತು ಹಾಗೂ ಎಸ್ ಸಿದವರಿಗೆ ನೂರ ನಲವತ್ತ್ನಾಲ್ಕು, ಎಸ್ ಟಿ ನೂರ ನಲವತ್ತಾರು, ಕೆಟಗರಿ ಒನ್ ನೂರ ಐವತ್ತು, ಟು ಎ ನೂರ ನಲವತ್ತಾರು, ಟು ಬಿ ನೂರ ಐವತ್ನಾಲ್ಕು, ತರ್ಡ್ ಎ ನೂರ ಐವತ್ತೆರಡು ಹಾಗೂ ತರ್ಡ್ ಬಿದವರು ಕೂಡ ನೂರ ಐವತ್ತೆರಡು ಈ ಒಂದು ಎಕನಾಮಿಕ್ಸ್ನಲ್ಲಿ ಸ್ಕೋರ್ ಆಗಿರ್ತಕ್ಕಂಥ, ಅಂದರೆ ಕಟ್ ಆಫ್ ಇರ್ತಕ್ಕಂಥದ್ದು. ಈ ಸ್ಕೋರು ಅಥವಾ ಇದಕ್ಕಿಂತ ಹೆಚ್ಚಿನ ಸ್ಕೋರ್ ಇದ್ದಲ್ಲಿ ಎಕನಾಮಿಕ್ಸ್ ಅವ್ರದ್ದು ಕ್ಲಿಯರ್ ಆಗಿರುತ್ತೆ.
ಇಲ್ಲಿ ಸಹಜವಾಗಿ ಹೇಳೋದಾದರೆ ಈ ಬಾರಿನೂ ಕೂಡ ಜಿ ಎಮ್ಮು ನೂರ ಅರವತ್ತು ಹಾಗೂ ನೂರ ಅರವತ್ತಕ್ಕಿಂತ ಹೆಚ್ಚು ನಿಲ್ತಕ್ಕಂಥ ಚಾನ್ಸಸ್ ಇದೆ. ಯಾರ್ದೆಲ್ಲ ನೂರ ನಲವತ್ತ್ನಾಲ್ಕು, ನೂರ ನಲವತ್ತಾರು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಇದೆ ಅವರೆಲ್ಲ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರುವಂಥದ್ದು. ಅದೇ ರೀತಿ ಅದೇ ರೀತಿ ನೋಡೋದಾದರೆ ಇಂಗ್ಲೀಷ್ ಸಬ್ಜೆಕ್ಟನ್ನು ನೋಡೋಣ. ನೂರ ಅರವತ್ತ್ನಾಲ್ಕು, ನೂರ ನಲವತ್ತೆಂಟು ಎಸ್ ಸಿ, ಅಂದರೆ ನೂರ ಅರವತ್ತ್ನಾಲ್ಕು ಜಿ ಎಮ್ದವ್ರಿಗೆ, ಎಸ್ ಸಿದವರು ನೂರ ನಲವತ್ತೆಂಟು, ಎಸ್ ಟಿ ನೂರ ನಲವತ್ತಾರು, ಕ್ಯಾಟಗರಿ ಒಂದು ನೂರ ಐವತ್ನಾಲ್ಕು, ಟು ಎ ನೂರ ಐವತ್ತು, ಟು ಬಿ ನೂರ ಐವತ್ತೆರಡು, ತರ್ಡ್ ಎ ನೂರ ಐವತ್ತು, ತರ್ಡ್ ಬಿದವರು ನೂರ ಐವತ್ನಾಲ್ಕಕ್ಕೆ ಕಳೆದ ಬಾರಿ ಕಟ್ ಆಫ್ ನಿರ್ ನಿಂತಿರುವಂಥದ್ದು. ಈ ಬಾರಿ ನನ್ನ ಅಂದಾಜಿನ ಪ್ರಕಾರ ನೂರ ಐವತ್ತ ಎಂಟರಿಂದ ನೂರ ಅರವತ್ತು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆದರೆ one forty six, one forty eight ಅಥವಾ ಅದಕ್ಕಿಂತ ಹೆಚ್ಚು ಸ್ಕೋರ್ ಇರ್ತಕ್ಕಂಥವ್ರು ಈ ಒಂದು ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಬಹುದು. ಅದೇ ರೀತಿಯಾಗಿ ಪೊಲಿಟಿಕಲ್ ಸೈನ್ಸನ್ನು ನೋಡೋದಾದರೆ ಪೊಲಿಟಿಕಲ್ ಸೈನ್ಸನ್ನು ನೋಡೋದಾದರೆ ನೂರ ಐವತ್ನಾಲ್ಕು ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ಎಸ್ ಸಿ ನೂರ ನಲ್ವತ್ತು, ಎಸ್ ಟಿ ನೂರ ನಲ್ವತ್ತು, ಕೆಟಗರಿ ಒನ್ ನೂರ ನಲ್ವತ್ನಾಲ್ಕು, ಟು ಎ ನೂರ ನಲ್ವತ್ತೆರಡು, ಟು ಬಿ ನೂರ ನಲ್ವತ್ತೆರಡು, ತರ್ಡ್ ಎ ನೂರ ನಲ್ವತ್ತಾರು, ತರ್ಡ್ ಬಿ ನೂರ ನಲ್ವತ್ತಾರು. ಹೀಗೆ ಕಳೆದ ಬಾರಿ ಸ್ಕೋರ್ ಅಂದರೆ ಇಷ್ಟು ಹಾಗೂ ಇದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಕೆಸೆಟ್ ಕ್ಲಿಯರ್ ಆಗಿತ್ತು. ಈ ಬಾರಿ ಈ ಒಂದು ಪೊಲಿಟಿಕಲ್ ಸೈನ್ಸ್ಗೆ ನೂರ ಅರವತ್ತೆರಡರಿಂದ ನೂರ ಅರವತ್ತ್ನಾಲ್ಕು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಯಾರೆಲ್ಲ ಮಾಡಿದರೆ ಅವ್ರದ್ದು ಜಿ ಎಮ್ ಹಾಗೂ ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ತೀರಿ. ಅದೇ ರೀತಿಯಾಗಿ ನೂರ ಐವತ್ತು ಹಾಗೂ ನೂರ ಐವತ್ತಕ್ಕಿಂತ ಯಾರೆಲ್ಲ ಹೆಚ್ಚು ಸ್ಕೋರ್ ಮಾಡಿದರೆ ಅವ್ರದ್ದು ಕ್ಯಾಶ್ನಲ್ಲಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರುವಂಥದ್ದು. ಅದೇ ರೀತಿಯಾಗಿ ಹಿಸ್ಟ್ರಿ ವಿಷಯ, ಈ ವಿಷಯದಲ್ಲೂ ಕೂಡ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಇದು ಕೂಡ ಕಟಪ್ ಸಹಜವಾಗಿ ಸ್ವಲ್ಪ ಕಡಿಮೆ ನಿಲ್ಬಹುದು. ನೋಡಿ, ಜಿ ಎಮ್ಮು ನೂರ ಅರವತ್ತೆಂಟು ಹಾಗೂ ಅದಕ್ಕಿಂತ ಹೆಚ್ಚಿದ್ರೆ ನೋಡಿ ಕಳೆದ ಬಾರಿ ಸ್ವಲ್ಪ ಜಾಸ್ತಿನೇ ನಿಂತಿರುವಂಥದ್ದು ಹಿಸ್ಟ್ರಿ. ಆದರೆ ಈ ಬಾರಿ ನೋಡೋಣ, ಎಸ್ ಸಿ ನೂರ ಐವತ್ತಾರು, ಎಸ್ ಟಿ ನೂರ ಐವತ್ತೆಂಟು, ಕೆಟಗರಿ ಒನ್ ನೂರ ಅರವತ್ತು, ಟು ಎ ನೂರ ಐವತ್ತೆಂಟು, ಟು ಬಿ ನೂರ ಐವತ್ತೆಂಟು, ಕೆ ತರ್ಡ್ ಎ ನೂರ ಅರವತ್ತೆರಡು, ತರ್ಡ್ ಬಿ ಕೂಡ ನೂರ ಅರವತ್ತೆರಡು. ಕಳೆದ ಬಾರಿ ಕಟ್ ಆಫ್ ಇದಾಗಿದ್ದರೆ ಈ ಬಾರಿ ಬಹುತೇಕ ನೂರ ಅರವತ್ತೆರಡರಿಂದ ನೂರ ಅರವತ್ತ್ನಾಲ್ಕು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆದರೆ ನೂರ ಐವತ್ತು ಪ್ಲಸ್ ಹಿಸ್ಟ್ರಿ ಇದ್ದಂಥವರು ಕ್ಯಾಶ್ನಲ್ಲಿ ಸೆಲೆಕ್ಟ್ ಆಗುವಂಥ ಸಂಭವ ಇದೆ. ಅದೇ ರೀತಿಯಾಗಿ ನೋಡೋದಾದರೆ ಸೋಷಾಲಜಿ ಸಬ್ಜೆಕ್ಟನ್ನು ನೋಡೋಣ. ಸೋಷಾಲಜಿ ಸಬ್ಜೆಕ್ಟ್ನಲ್ಲಿ ಕಳೆದ ವರ್ಷ ಜನರಲ್ ನೂರ ಐವತ್ತಾರು ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜನರಲ್ನಲ್ಲಿ ಆಗಿದ್ದರೆ ಎಸ್ ಸಿ ನೂರ ನಲ್ವತ್ತು, ಎಸ್ ಟಿ ನೂರ ನಲ್ವತ್ತೆರಡು, ಕೆಟಗರಿ ಒನ್ ನೂರ ನಲ್ವತ್ತ್ನಾಲ್ಕು, ಟು ಎ ನೂರ ನಲ್ವತ್ತ್ನಾಲ್ಕು, ಟು ಬಿ ನೂರ ನಲ್ವತ್ತ್ನಾಲ್ಕು ಹಾಗೂ ತರ್ಡ್ ಎ ನೂರ ನಲ್ವತ್ತೆಂಟು ಆದರೆ ತರ್ಡ್ ಬಿ ನೂರ ಐವತ್ತಕ್ಕೆ ಒಂದು ಕಟ್ ಆಫ್ ನಿಂತಿರುವಂಥದ್ದು. ಈ ಬಾರಿ ಸೋಷಿಯಾಲಜಿ ಸಬ್ಜೆಕ್ಟ್ನಲ್ಲಿ ನೂರ ಐವತ್ತ ಎರಡರಿಂದ ನೂರ ಐವತ್ನಾಲ್ಕು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ಬೋದು. ಅದೇ ರೀತಿಯಾಗಿ ಉಳಿದಂತೆ ನೂರ ನಲವತ್ತ ಎರಡರಿಂದ ನೂರ ನಲವತ್ತ್ನಾಲ್ಕುವರೆಗೆ ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಇದ್ದಂಥವರು ಕೆಟಗರಿಯಲ್ಲಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರುವಂಥದ್ದು. ನೆಕ್ಸ್ಟ್ ನೋಡೋಣ ಜಿಯೋಗ್ರಫಿ. ಜಿಯೋಗ್ರಫಿ ವಿಷಯದಲ್ಲಿ ನೂರ ಅರವತ್ತಾರು ಜಿ ಎಮ್ ನಿಂತಿದ್ದರೆ, ಎಸ್ ಸಿ ನೂರ ನಲವತ್ತೆಂಟು, ಎಸ್ ಟಿ ನೂರ ಐವತ್ತೆರಡು, ಕೆಟಗರಿ ಒನ್ ನೂರ ಅರವತ್ತು, ಟು ಎ ನೋಡಿ ಅಗ್ ಅತಿ ಕಡಿಮೆ ನಿಂತಿರ್ತಕ್ಕಂಥದ್ದು ಟು ಎ ನೂರ ಮೂವತ್ತೆಂಟು ಹಾಗೂ ಟು ಬಿ ನೂರ ಐವತ್ತೆರಡು, ತರ್ಡ್ ಎ ನೂರ ಐವತ್ತಾರು, ತರ್ಡ್ ಬಿ ನೂರ ಐವತ್ತು. ಇಲ್ಲಿ ಬರೆಯುವವರ ಸಂಖ್ಯೆಯ ಆಧಾರದ ಮೇಲೆ ಈ ಕಟ್ ಆಫ್ಗಳು ನಿಲ್ಲೋದ್ರಿಂದ ತಾವಿಲ್ಲಿ ನೋಡ್ಬೋದು ನೂರ ಮೂವತ್ತೆಂಟಕ್ಕೆ two B sorry two A cut off ನಿಂತಿರ್ತಕ್ಕಂಥದ್ದು. ಈ ಬಾರಿ ಈ ಒಂದು ಜಿಯೋಗ್ರಫಿ ವಿಷಯದಲ್ಲಿ ನೂರ ಅರವತ್ತು ಹಾಗೂ ನೂರ ಅರವತ್ತಕ್ಕಿಂತ ಹೆಚ್ಚು ಯಾರೆಲ್ಲ ಸ್ಕೋರ್ ಮಾಡಿದರೆ ಅವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದ್ದರೆ, ನೂರ ನಲವತ್ತು ಹಾಗೂ ನೂರ ನಲವತ್ತಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಅವ್ರದ್ದು ಈ ಒಂದು ಕೆಟಗರಿಯಲ್ಲಿ ನಿಲ್ತಕ್ಕಂಥ ಚಾನ್ಸಸ್ ಇರುವಂಥದ್ದು. ಅದೇ ರೀತಿಯಾಗಿ ಹಿಂದಿ ವಿಷಯದಲ್ಲಿ ನೋಡೋದಾದರೆ ಜನರಲ್ ನೂರ ಐವತ್ನಾಲ್ಕು ಹಾಗೂ ಅದಕ್ಕಿಂತ ಹೆಚ್ಚು ಸ್ಕೋರ್ ಮಾಡಿದವರು ಕಳೆದ ಬಾರಿ ಕೆಸೆಟ್ ಕ್ಲಿಯರ್ ಆಗಿತ್ತು. ಮತ್ತು ಎಸ್ ಸಿ ನೂರ ಮೂವತ್ತೆಂಟು, ಎಸ್ ಟಿ ನೂರ ನಲವತ್ತೆರಡು, ನೂರ ನಲವತ್ತಾರು ಕೆಟಗರಿ ಒನ್, ಟು ಎ ನೂರ ನಲವತ್ತ್ನಾಲ್ಕು, ಟು ಬಿ ನೂರ ನಲವತ್ತು, ತರ್ಡ್ ಎ ನೂರ ಮೂವತ್ತೆರಡು, ಹಾಗೆ ತರ್ಡ್ ಬಿ ಕೂಡ ನೂರ ನಲವತ್ತೆಂಟು. ಈ ರೀತಿ ಕಳೆದ ಬಾರಿ ಕಟ್ ಆಫ್ ಇದ್ದರೆ ಈ ಬಾರಿ ಈ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ನೂರ ಐವತ್ತ ಆರರಿಂದ ನೂರ ಐವತ್ತೆಂಟರವರೆಗೆ ಯಾರೆಲ್ಲ ಸ್ಕೋರ್ ಮಾಡಿದ್ರಿ ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ಬೋದು. ಹಾಗೆ ಉಳಿದವರು ಏನಿದೆ ಒನ್ ಫಾರ್ಟಿ ಫೋರಿಂದ ಒನ್ ಫಾರ್ಟಿ ಸಿಕ್ಸ್ವರೆಗೆ ಯಾರ್ದೆಲ್ಲ ಸ್ಕೋರ್ ಇದೆ ಅವರು ಜಿ ಎಮ್ಮಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರುವಂಥದ್ದು. ಉಳಿದ ವಿಷಯಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ.